Hi guys, welcome to our channel Ashu Admires. ಇದು ನಮ್ಮ ತಂಗಿ ಮದುವೆಯ ವಿಡಿಯೋ. ಕೆಲವೊಂದು ಶಾಸ್ತ್ರಗಳನ್ನು ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಈ ವಿಡಿಯೋನ ಫುಲ್ಲಾಗಿ ನೋಡಿದರೆ ನಿಮಗೇನೆ ಗೊತ್ತಾಗುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಮೊದಲು ಸ್ಟಾರ್ಟ್ ಆಗಿದ್ದು ಮೆಹಂದಿ ಶಾಸ್ತ್ರದಿಂದ. ಎಲ್ಲರೂ ನಮ್ಮ ಸಿಸ್ಟರ್ಸ್ ಎಲ್ಲ ಬಂದಿದ್ದರು. ಹಾಗಾಗಿ ಎಲ್ಲರೂ ನನಗಾಕು ನನಗಾಕು ಅಂತ ಮೆಹಂದಿನ ಕುತ್ಕೊಂಡಿದ್ರು. ಹಾಗಾಗಿ ಒಂದೊಂದು ಕೈಗೆ ಅವ್ರಿಗೆ ಸಾಕಾಗ್ತಿರ್ಲಿಲ್ಲ, ಎರಡು ಕೈಗೂ ಹಾಕಬೇಕಿತ್ತು. ಹಾಗಾಗಿ ಅವಳೊಬ್ಳು ನಾನೊಬ್ಳು ಅಂತ ಒಬ್ಬೊಬ್ಬರನ್ನ ಹಿಡ್ಕೊಂಡು ಮೆಹಂದಿ ಹಾಕ್ತಾಯಿದ್ವಿ. ಎರಡು ಕೈಗೂ ಮೆಹಂದಿ ಹಾಕ್ಕೊಂಡಿರೋದ್ರಿಂದ ಇವರಿಗೆ ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ. ಊಟಕ್ಕಿಂತ ಮುಂಚೆನೇ ಹಾಕ್ಕೊಂಡಿದ್ರು. ಹಾಗಾಗಿ ನಮ್ಮ ಆಂಟಿ ಅವರಿಗೆಲ್ಲ ಊಟ ತಿನ್ನಿಸ್ತಾ ಇದ್ದಾರೆ ನೋಡಿ. ಹಾಗೆ ಲಾಸ್ಟಲ್ಲಿ ನಾನು ಒಬ್ಬಳೇ ಉಳಿದಿದ್ದೆ. ಹಾಗಾಗಿ ಒಬ್ಬಳು ಒಂದು ಕೈಗೆ, ಇನ್ನೊಬ್ಳು ಸಿಸ್ಟರ್ ಒಂದು ಕೈಗೆ ಹಾಕ್ತಾಯಿದ್ರು. ನಂಗೆ ಬರಲ್ಲ ನಂಗೆ ಬರಲ್ಲ ಅಂತ ಇವಳು ಮೊಬೈಲಲ್ಲಿ ನೋಡ್ಕೊಂಡು ಹಾಕ್ತಾಯಿದ್ಲು ನನಗೆ. ಆದರೂ ತುಂಬ ಚೆನ್ನಾಗಿ ಹಾಕಿದರು. ಅದ್ರ ನೆಕ್ಸ್ಟ್ ಡೇ ಎಲ್ಲ ಶಾಸ್ತ್ರಗಳು ಸ್ಟಾರ್ಟ್ ಆಗ್ತಾಯಿದ್ವು. ಹಾಗಾಗಿ ನಾವು ರಂಗೋಲಿ ಹಾಕ್ತಾಯಿದ್ವಿ ಎಲ್ಲ ಹುಡುಗಿರು ಸೇರಿಕೊಂಡು. ನಾನು ಎಲ್ಲ ಬಾರ್ಡರ್ ಕೊಡ್ತಾಯಿದ್ದೆ. ಎಲ್ಲ ರಂಗೋಲಿ ಹಾಕಿ ಬಣ್ಣ ಹಾಕಿದ ಮೇಲೆ ಫೈನಲ್ ಆಗಿ ಈ ಥರ ಇತ್ತು ರಂಗೋಲಿ. ತುಂಬ ಸಿಂಪಲಾಗಿ ಹಾಕಿದ್ವಿ, ಹಾಗಾಗಿ ಈ ಥರ ಇದೆ. ಅದಾದಮೇಲೆ ನಾವು ಹೋಗಿದ್ದು ಟಿಫನ್ ಮಾಡೋದಕ್ಕೆ. ಎಲ್ಲರೂ ಹೋಗಿ ಕುತ್ಕೊಂಡಿದ್ರು ತಲಾಟೆ ಮಾಡ್ಕೊಂಡು. ಟೊಮೆಟೊ ಬಾತು ಹಾಗೆ ಮಂಡಕ್ಕಿ ಮಾಡಿದರು ಟಿಫನ್ನಿಗೆ. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಹಾಗೆ ಅರಿಶಿನ ಶಾಸ್ತ್ರ ಶುರುವಾಯಿತು. ಎಲ್ಲರೂ ನೋಡಿ ಎಲ್ಲ ಹಳದಿ ಬಟ್ಟೆ ಹಾಕ್ಕೊಂಡು ಅರಿಶಿನ ಶಾಸ್ತ್ರ ಎಲ್ಲ ಮುಗಿಸಿದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಹುಡುಗನ ಮನೆಗೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಎಲ್ಲ ಅಕ್ಷತೆಗಳಿಗೂ ಕಲರ್ ಹಾಕಿ ರೆಡಿ ಮಾಡ್ಕೊಳ್ತಾಯಿದ್ರು. ಅಕ್ಷತೆನೇ ಎಲ್ಲ ಮದುವೆಯಲ್ಲಿ ಇಂಪಾರ್ಟೆಂಟ್, ಹಾಗಾಗಿ ಮೊದಲು ಅದನ್ನೇ ರೆಡಿ ಮಾಡ್ಕೊಳ್ತಾಯಿದ್ರು. ಹಾಗೆ ಹುಡುಗಿಗೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ಕೊಳ್ತಾಯಿದ್ರು. ಅದಾದಮೇಲೆ ಅವಳಿಗೆ ಮಡ್ಲಕ್ಕಿ ಹಾಕೋದಕ್ಕೆ ಅಂತ ಕೂರಿಸಿ ಮಡ್ಲಕ್ಕಿ ಹಾಕ್ತಾಯಿದ್ರು. ಎಲ್ಲರೂ ಲಾಸ್ಟಲ್ಲಿ ಹುಡುಗಿನ ಕಳಿಸುವಾಗ ಎಷ್ಟೊಂದು ನೋವಲ್ಲಿ ಇರ್ತಾರೆ ಅಲ್ವಾ. ಇದ್ರೆ ಈ ವಿಡಿಯೋದಲ್ಲಿ ನೋಡಿ ನಮ್ಮ ಆಂಟಿ ಎಷ್ಟೊಂದು ಅಳ್ತಾ ಇದ್ರು ಗೊತ್ತಾ ಅವಳನ್ನ ಕಳಿಸುವಾಗ. ಹೆಣ್ಮಕ್ಳು ಅಂದ್ರೇ ಹಾಗೆ ಅಲ್ವಾ, ತವ್ರ ಮನೆಯಿಂದ ಗಂಡನ ಮನೆಗೆ ಕಳಿಸುವಾಗ ಎಷ್ಟೊಂದು ಸಂಕಟ ಪಡ್ತಾರೆ ಹೆತ್ತ ತಾಯಿ ತಂದೆಯವರು.
ಇವಾಗ ನಮ್ಮ ಆಂಟಿ ತುಂಬಾ ಅಳ್ತಾಯಿದ್ರು, ನೋಡೋಕ್ಕಾಗ್ತಾ ಇರಲಿಲ್ಲ ನನ್ನ ಕೈಲಂತೂ. ತೆಂಗು ತನವಲ್ಲ ಬಾಳೆಯು ಬನಕಲ್ಲ, ಹುಟ್ಟಿದ ಊರ ನಿನದಿಲ್ಲ ಮಗಳೇ ಹೆಣ್ಣು ಎಂದಿಗೂ ಮನೆಗಲ್ಲ. ನಾವು ಆಂಟಿ ನನ್ನ ಕೈಲಂತೂ ನೋಡೋಕ್ಕಾಗ್ತಾ ಇರಲಿಲ್ಲ. ಎಷ್ಟೊಂದು ಸಮಾಧಾನ ಮಾಡಿದ್ರು ಅವರು ಅಳೋದನ್ನೇ ನಿಲ್ಲಿಸ್ತಾ ಇರಲಿಲ್ಲ. ತುಂಬಾ ಹಚ್ಕೊಂಡಿರ್ತಾರಲ್ಲ, ಹಾಗಾಗಿ ಯಪ್ಪ ಕಳಿಸುವಾಗ ಅವ್ರು ಅಳೋದಕ್ಕೆ ನೋಡಿ ಎಲ್ಲರೂ ಅಳೋದಕ್ಕೆ ಸ್ಟಾರ್ಟ್ ಮಾಡಿದರು. ನಿಂತಿರೋರೆಲ್ಲ ತುಂಬಾ ಅಳೋದಕ್ಕೆ ಸ್ಟಾರ್ಟ್ ಮಾಡಿದರು ನೋಡಿ. ನಮ್ಮ ಕಡೆ ಎಲ್ಲ ಹೋಗುವಾಗ ಬಾಳೆಹಣ್ಣನ್ನ ತೋರಿಸ್ಬಿಟ್ಟು ಆರತಿ ಮಾಡಿ ಕಳಿಸ್ತಾರೆ. ನಿಮ್ಮ ಸೈಡೆಲ್ಲ ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಎಲ್ಲ ಈ ಥರ ಮಾಡ್ತಾರೆ. ಹಾಗೆ ತವರಿಗೆ ಹರಸಿ ಹೋಗೋದಕ್ಕೆ ಅಕ್ಕಿ ಹಾಕಿ ಹರಸಿ ಹೋಗೋದಕ್ಕೆ ಲಾಸ್ಟಾಗಿ ಈ ಥರ ಮಾಡಿಸ್ತಾರೆ. ಅವಳು ತುಂಬಾ ಅಳ್ಕೊಂತಾನೆ ಹೋಗ್ತಾಯಿದ್ಲು. ಹಾಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅಲ್ಲೂ ಸಹ ಪೂಜೆ ಗೀಜೆ ಮಾಡಿಸ್ಕೊಂಡು ಅವಳನ್ನ ಹುಡುಗನ ಮನೆಗೆ ಕಳಿಸ್ತಾ ಇದ್ವಿ. ಕಾರ್ ಬಂದಿತ್ತು ಆಲ್ರೆಡಿ, ಹಾಗಾಗಿ ಕಾರಲ್ಲಿ ಮದುಮಗಳನ್ನ ಕಳಿಸಿ ನಾವೆಲ್ಲ ಬಸ್ಸಲ್ಲಿ ಹೋದ್ವಿ. ನೆಕ್ಸ್ಟ್ ನಾವು ಬರ್ತೀವಿ ನೋಡಿ. ಬಸ್ಸಲ್ಲಿ ಹೋಗುವಾಗ ತುಂಬಾ ಎಂಜಾಯ್ ಮಾಡ್ಕೊತ ಹೋದ್ವಿ. ಎಲ್ಲ ಗ್ಯಾಂಗು ಬಸ್ಸಲ್ಲಿದ್ವು. ಎರಡು ಬಸ್ ಮಾಡಿದ್ರು, ಅದರಲ್ಲಿ ಒಂದು ಸೈಡ್ ನಮ್ಮ ರಿಲೇಟಿವ್ಸ್ ಎಲ್ಲ ತುಂಬಾ ಇದ್ದರು, ಹಾಗೆ ಇನ್ನೊಂದು ಬಸ್ಸಲ್ಲಿ ಊರಿನವರೆಲ್ಲನೂ ಇದ್ದರು. ಈ ಬಸ್ಸಲ್ಲಿ ನಮ್ಮ ರಿಲೇಟಿವ್ಸ್ ಎಲ್ಲ ಇದ್ದರು ನೋಡಿ. ಎಲ್ಲರೂ ಹಾಯ್ ಹಾಯ್ ಹೇಳ್ತಾ ಇದ್ದಾರೆ. <laughs> ಹಾಗೆ ಸಣ್ಣ ಪುಟ್ಟ ಪಿಳ್ಳೆಗಳೆಲ್ಲ ಲಾಸ್ಟಲ್ಲಿ ಹೋಗಿ ಕೂತ್ಕೊಂಡಿದ್ರು, ನಾವು ಸೀಟ್ ಹಿಡ್ಕೊಂಡು ನಮಗೆ ಬೇಕು ನಮಗೆ ಬೇಕು ಅಂತ. ಬಸ್ಸಲ್ಲೇನೋ ಹತ್ತಾಯಿತು, ಇವಾಗ ಸ್ಟಾರ್ಟ್ ಆಯಿತು ನೋಡ್ರಿ ಎಲ್ಲರಿಗೂ ಡ್ಯಾನ್ಸು. <laughs> ಎಲ್ಲರೂ ಸೀಟೆಲ್ಲ ಬಿಟ್ಟು ಬಂದು ಮಧ್ಯದಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದೇ ಮಾಡ್ತಾಯಿದ್ರು. <laughs> ಫುಲ್ಲು ಧೂಳು ಎಬ್ಸ್ಬಿಟ್ರು ಬಸ್ಸಲ್ಲಿ ಎಲ್ಲರೂ ಸೇರಿಕೊಂಡು. ಹುಡುಗನ ಊರು ಬಂದುಬಿಟ್ಟು ದಾವಣಗೆರೆ, ಹಾಗಾಗಿ ದಾವಣಗೆರೆ ಹೋಗೋಕ್ಕೆ ತುಂಬಾ ಟೈಮ್ ತಗೊಳುತ್ತಲ್ಲ, ಹಾಗಾಗಿ ಎಲ್ಲರೂ ತುಂಬಾ ಡ್ಯಾನ್ಸ್ ಮಾಡ್ತಾಯಿದ್ರು. ಫಸ್ಟಿಗೆ ಜೋಶಲ್ಲಿ ಎಲ್ಲರೂ ಮಾಡಿದರು, ಆಮೇಲೆ ಎಲ್ಲ ಸೈಲೆಂಟ್ ಆಗಿಬಿಟ್ರು. ಬ್ಲೂ ಕಲರ್ ಡ್ರೆಸ್ ಹಾಕೊಂಡಿರೋಳು ನಮ್ಮ ತಂಗಿ, ಅವಳು ಮಾತ್ರ ಎಲ್ಲ ಸಾಂಗಿಗೂ ಡ್ಯಾನ್ಸ್ ಮಾಡಿ ಫುಲ್ ಧೂಳು ಎಬ್ಸ್ಬಿಟ್ಲು. ಅವಳು ನೋಡ್ಕೊಂಡು ಎಲ್ಲರೂ ಹಿಂದ್ಗಡೆಯಿಂದ ಎಲ್ಲ ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ನೋಡಿ ಹೇಗೆ ಮಾಡ್ತಾಯಿದ್ದಾಳೆ ಅಂತ. ಡ್ಯಾನ್ಸ್ ಮಾಡಿ ಸುಸ್ತಾಗಿ ಎಲ್ಲರೂ ಸೈಲೆಂಟಾಗಿ ಮಲ್ಕೊಂಡಿದ್ರು. ಅದಾದಮೇಲೆ ಹುಡುಗನ ಊರಿಗೆ ತಲುಪಿದ್ವಿ. ಹುಡುಗನೂರು ಬಂದುಬಿಟ್ಟು ದಾವಣಗೆರೆ ಚೌಟ್ರಿಲಿ ಮದುವೆ ಇದ್ದಿದ್ದು. ಹಾಗಾಗಿ ನಾವು ಬಸ್ ಇಳಿದ ತಕ್ಷಣ ಹೋಗಿದ್ದು ಕಲ್ಯಾಣ ಮಂಟಪಕ್ಕೆ. ನಾವು ಹೋದ ತಕ್ಷಣ ಫ್ರೆಶ್ ಅಪ್ ಆಗಿ ಹೋಗಿದ್ದು ಸೀದಾ ಊಟಕ್ಕೆ. ಮೊದಲು ನಮಗೆ ಊಟಕ್ಕೆ ಕೊಟ್ಟರು, ಯಾಕೆ ಅಂದರೆ ರಿಸೆಪ್ಷನ್ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ಮೊದಲೇ ಊಟಕ್ಕೆ ಕೊಟ್ಟರು. ಹಾಗಾಗಿ ಎಲ್ಲರೂ ಊಟ ಮಾಡ್ಕೊಂಡ್ವಿ ಫಸ್ಟೇ. ಈ ಥರ ಎಲ್ಲ ಐಟಮ್ಸ್ ಮಾಡಿಸಿದ್ರು, ಸ್ವೀಟು ಹಾಗೆ ಪಲಾವ್ನ.
ನಾವು ಭರ್ಜರಿಯಾಗಿ ಊಟ ಮಾಡಿಕೊಂಡು ರೈಸ್ ಸಾಂಬಾರೆಲ್ಲ ಹಾಕ್ಸ್ಕೊಂಡು ಊಟ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ರಿಸೆಪ್ಷನ್ ಕಡೆ ಹೊರಟ್ವಿ.
ನೈಟ್ ಊಟಕ್ಕೆ ಈ ಥರ ಎಲ್ಲ ಮಾಡಿಸಿದ್ರು.
ರಿಸೆಪ್ಷನ್ನಿಗೆ welcome dancer ಬಂದಿದ್ದರು, ಹಾಗಾಗಿ welcome dance ತುಂಬಾ ಚೆನ್ನಾಗಿ ಮಾಡಿ ಹುಡುಗ ಹುಡುಗಿನ welcome ಮಾಡಿದರು. ಆಕಾಶಕ್ಕೆ ಚಪ್ಪರ ಹಾಕಿ ಅಂತ ಸಾಂಗೆಲ್ಲ ಸ್ಟಾರ್ಟ್ ಆಯಿತು. ಡ್ಯಾನ್ಸರ್ಸ್ ಮಾತ್ರ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಈ ವಿಡಿಯೋದಲ್ಲಿ ನೋಡಿ ನಿಮಗೇನೆ ಗೊತ್ತಾಗುತ್ತೆ. ನೀವ್ಯಾರಾದರೂ ಕರೆಸ್ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಕಮೆಂಟ್ ಹಾಕಿ, ಅಡ್ರೆಸ್ಸನ್ನು ಕಳಿಸ್ಕೊಡ್ತೀನಿ ನಾನು. ನಿಮಗೆ ಯಾರಾದರೂ ಈ ಥರ welcome dancer ಬೇಕು ಅಂದರೆ. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ ಅಂದ್ಕೊಂಡು ಎಲ್ಲ ಸಾಂಗಿಗೂ ಸಹ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು.
ಇದಾದಮೇಲೆ ಹುಡುಗ ಡ್ಯಾನ್ಸ್ ಮಾಡ್ತಾನೆ ಇವಾಗ. ನನ್ನ ಆಸೆ ಮಲ್ಲಿಗೆ ಬರ್ತಾಳಮ್ಮ, ಆ ಸಾಂಗಿಗೆ ಹುಡುಗ ಡ್ಯಾನ್ಸ್ ಮಾಡಿ ಹುಡುಗಿನ welcome ಮಾಡ್ತಾನೆ. ಬಟ್ ಡ್ಯಾನ್ಸರ್ಸ್ ಮಾತ್ರ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ತುಂಬ ಚೆನ್ನಾಗೂ ಸಹ ರೆಸ್ಪಾನ್ಸ್ ಮಾಡ್ತಿದ್ರು. ನಾವು ಅವ್ರ ಹತ್ರ ಎಲ್ಲ ಮಾತಾಡಿದ್ವಿ. ನಿಮಗೂ ಸಹ ಡ್ಯಾನ್ಸರ್ಸ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರತಿಯೊಂದು ಡ್ಯಾನ್ಸಿಗೂ ಸಾಂಗಿಗೂ ಸಹ ತುಂಬ ಚೆನ್ನಾಗಿ ಸ್ಟೆಪ್ ಹಾಕಿದ್ರು. ಹಾಗೆ ಹುಡುಗ ಹುಡುಗಿನ ಸ್ಟೇಜ್ ಕಡೆನೂ ಕರ್ಕೊಂಡು ಹೋಗಿ ಅವರನ್ನೇ ಬಿಟ್ಟಿದ್ರು. ಅದಾದಮೇಲೆ ನಮ್ಮ ಚಿಲ್ಕಾರಿಗಳು ಮಾತ್ರ ಚಿಂದಿ ಎತ್ತಾ ಇದ್ರು ಸ್ಟೇಜ್ನ. ಒಂದು ಹುಡುಗ ಹುಡುಗಿ ಮಾತ್ರ ತುಂಬ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗಾಗಿ ಅವ್ರನ್ನ ಸ್ಟೇಜ್ ಮೇಲೆ ಬಿಟ್ಟಿದ್ರು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಅದಾದಮೇಲೆ ಹುಡುಗ ಹುಡುಗಿ ಕಪಲ್ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ ಅಂತ ಸಾಂಗಿಗೆ ಹುಡುಗ ಡ್ಯಾನ್ಸ್ ಮಾಡಿದ್ದು ತುಂಬ ಚೆನ್ನಾಗಿ ಮಾಡಿದರು. ನೀವೇ ನೋಡಿ, ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಯಾರು ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹುಡುಗ ಹುಡುಗಿ ಡ್ಯಾನ್ಸ್ ಮಾಡುವಾಗ ಎಲ್ಲರೂ ಸೈಲೆಂಟಾಗಿ ಎದುರು ಪಟ್ಟು ಹುಡುಗ ಹುಡುಗಿನ ಎತ್ಕೋತಾರೆ ಇವಾಗ. ಅವಾಗಂತೂ ಎಲ್ಲರೂ ತುಂಬಾ ಕಿಸ್ತಾ ಇದ್ರು, ಹಾಗೆ ಶಿಳ್ಳೆ ಹೊಡಿತಾ ಇದ್ರು. ಇವಾಗ ನೋಡಿ ಎತ್ಕೋತಾರೆ, ಅವಾಗ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ. ಇದೆಲ್ಲ ಡ್ಯಾನ್ಸ್ ಆದಮೇಲೆ ಎಲ್ಲರೂ ರಿಲೇಷನ್ಸ್ ಎಲ್ಲ ಗಿಫ್ಟ್ ಕೊಟ್ಬಿಟ್ಟು ಫೋಟೋಸ್ ಎಲ್ಲ ತೆಗೆಸ್ಕೋತಾ ಇದ್ರು.
ಹಾಗೆ ನಾವು ಸಹ ಹೋಗಿ ಸ್ಟೇಜ್ ಮೇಲೆ ಹುಡುಗ ಹುಡುಗಿ ಹತ್ರ ಫೋಟೋಸ್ನ ತೆಗೆಸ್ಕೊಂಡ್ವಿ. ಹೇಗಿದೆ ಜೋಡಿ? ಚೆನ್ನಾಗಿದೆಯಾ ಜೋಡಿ? ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚೋರಿ ಹಿಂದೆ ಹೊಂಟು ಬಿಟ್ಟೆ ಲೈಫ್ ಲೆಫ್ಟ್ ರೈಟ್ ಚಾರಿ ಅಂತ ಯಶ್ ಅವರ ಸಾಂಗಿಗೆ ಡ್ಯಾನ್ಸ್ ಮಾಡಿದರು ಲಾಸ್ಟಲ್ಲಿ. ತುಂಬ ವೀಡಿಯೋಸ್, ತುಂಬ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ದಾರೆ, ಬಟ್ ನಾನು ಕೆಲವೊಂದಷ್ಟೇ ರೆಕಾರ್ಡ್ ಮಾಡಿದ್ದೆ. ಹಾಗಾಗಿ ಕೆಲವೊಂದು ಮಾತ್ರನೇ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ತಂಗಿಯ ಮದುವೆ ವಿಡಿಯೋ ಪಾರ್ಟ್ 2 ಬರುತ್ತೆ, ವೆಯ್ಟ್ ಮಾಡಿ. ಎಲ್ಲರಿಗೂ ಬಾಯ್.